ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. ಹಾವೇರಿ ಜಿಲ್ಲೆ ಶಿಗ್ಗಾಂವಿ ತಾಲೂಕಿನಲ್ಲಿ ಶುಕ್ರವಾರ ದಿನದಂದು ವೀರರಾಣಿ ಕಿತ್ತೂರಾಣಿ ಚೆನ್ನಮ್ಮ ಸರ್ಕಲ್ನಿಂದ ತಹಶೀಲ್ದಾರ್ ಕಚೇರಿವರೆಗೆ ನೊಂದ ರೈತ ಪಡೆ ಬೆಳೆ ವಿಮೆ ಹಾಗೂ ಬೆಳೆ ಪರಿಹಾರ ನೀಡುವಂತೆ ಆಗ್ರಹಿಸಿ ಪ್ರಗತಿಪರ ರೈತರು ಬೃಹತ್ ಪ್ರತಿಭಟನೆ ಜರುಗಲಾಗಿತ್ತು. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಬೆಳೆ ವಿಮೆ ಕಟ್ಟಿದ ರೈತರಿಗೆ ವಿಮೆ ಸಿಗಬೇಕು. ಯಾವುದೇ ಬೆಳೆ ಇರಲಿ, ಇಳುವರಿ ಕಡಿಮೆ ಕಂಡು ಬಂದರೆ ಅಂತಹ ಬೆಳೆಯನ್ನ ಹಾನಿ ಅಂತ ಪರಿಗಣಿಸಿ ವಿಮೆ ನೀಡಬೇಕು. ತಾಲೂಕಿನಲ್ಲಿ ಶೇಕಡ ಎಪ್ಪತ್ತೈದರಷ್ಟು ಬೆಳೆ ಹಾನಿಯಾಗಿದ್ದು, ಅತಿ ಶೀಘ್ರದಲ್ಲಿ ಪ್ರತಿ ಎಕರೆಗೆ ಇಪ್ಪತ್ತೈದು ಸಾವಿರ ರೂಪಾಯಿಗಳಂತೆ ಹಾನಿ ಪರಿಹಾರ ನೀಡಬೇಕು. ವಿಮಾ ಕಂಪನಿಯವರು ಈ ತಾಲೂಕನ್ನ ಕಡೆಗಣಿಸದಂತೆ ಎಚ್ಚರ ವಹಿಸಬೇಕು. ಪ್ರಗತಿಪರ ರೈತರು ಘೋಷಣೆ ಮೂಲಕ ಕೂಗಿದ್ರು. ಆದ್ದರಿಂದ ರೈತ ಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಹೋರಾಟದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಲಾಗಿತ್ತು. ನಂತರ ತಹಶೀಲ್ದಾರ್ ಆಫೀಸ್ ಎದುರುಗಡೆ ಪ್ರಗತಿಪರ ರೈತರು ಶೇಂಗಾ, ಭತ್ತ, ಗೋವಿನ ಜೋಳ ಅಧಿಕಾರಿಗಳ ಪರಿಶೀಲನೆ ಮಾಡಿಲ್ಲ, ವರದಿಯನ್ನ ಹೇಗೆ ಸರ್ಕಾರಕ್ಕೆ ಕಳಿಸಿದ್ರು ಎಂಬುದರ ಬಗ್ಗೆ ತಮ್ಮ ಅಳಲನ್ನು ತೋಡಿಕೊಂಡರು.
ಬಂದು ಒಂದು ಒಂದು ಕ್ಷಣ ಕೂಡ ಯಾವ ಅಧಿಕಾರಿಗಳು ಕೂಡ ಹೊಲವನ್ನ ವೀಕ್ಷಣೆಯನ್ನು ಮಾಡಿಲ್ಲ. ಅದಲ್ಲದೆ ನಮಗೆ ಸಿಗಬೇಕಾಗಿದ್ದಂತ ಬೆಳೆಯನ್ನು ಕೂಡ ಇನ್ನುವರೆಗೂ ಹಾಕಿಲ್ಲ. ಇದರಿಂದ ತಿಳಿತದೆ ಸರ್ಕಾರ ಎಷ್ಟು ಮಲತಾರೆ ಧೋರಣೆಯನ್ನ ನಮ್ಮ ರೈತರ ಮೇಲೆ ಮಾಡ್ತಾ ಇದೆ ಅಂತ. ಇದು ರೈತರ ಪ್ರಶ್ನೆ ಅಷ್ಟೇ ಅಲ್ಲ, ರೈತರು ಬೆಳೆದ ಮಾತ್ರ ನಾವು ನೀವೆಲ್ಲ ಉಣ್ಣಕ್ಕೆ ಸಾಧ್ಯ. ದೇಶಕ್ಕೆ ಯೋಧ ಹೇಗೆ ಮುಖ್ಯವೋ ನಮಗೆ ಬದುಕಿಗೆ ರೈತನು ಅಷ್ಟೇ ಮುಖ್ಯ. ಆದರೆ ಈಗಿನ ಸರ್ಕಾರಗಳು ನಮ್ಮನ್ನ ರೈತರನ್ನ ಶೋಷಣೆ ಮಾಡ್ತಾ ಬರ್ತಾ ಇವೆ. ಅದಕ್ಕೋಸ್ಕರ ನಮಗೆ ಬೆಳೆ ವಿಮೆಯನ್ನು ತಕ್ಷಣ ಹಾಕದಿದ್ದೇ ಇದ್ದರೆ ಇದು ಸಾಂಕೇತಿಕ ಪ್ರತಿಭಟನೆ. ಇನ್ನು ಮುಂಬರುವ ದಿನಗಳಲ್ಲಿ ಉಗ್ರ ರೂಪವಾಗಿ ತಾಳಿ ಪ್ರತಿ ಮನೆ ಮನೆಯಲ್ಲಿ ಕೂಡ ರೈತರು ಇದಕ್ಕೆ ಬೆಂಬಲವನ್ನು ಸೂಚಿಸ್ತಾರೆ. ಅದಕ್ಕೆ ಇನ್ನಾದರೂ ಕೂಡ ಸರ್ಕಾರಗಳು ಎಚ್ಚೆತ್ತುಕೊಂಡು ಬೆಳೆ ವಿಮೆಯನ್ನು ಹಾಕಬೇಕು ಅಂತ ಈ ವೇದಿಕೆ ಮುಖಾಂತರ ಮನವಿ ಮಾಡಿಕೊಳ್ತೇವೆ. ಮುಂದೆ ಒಂದೇ ಬಹಳಷ್ಟು ಮಳೆಗಳಾಗಿದ್ದಾವೆ, ಬೆಳೆ ಹಾನಿ.
ನೊಂದಿರ್ತಕ್ಕಂಥ ರೈತರಿಗೆ, ಗಾಯ ಆಗಿರ್ತಕ್ಕಂಥ ರೈತರಿಗೆ ಬರೆ ಇರ್ತಕ್ಕಂಥ ಕೆಲಸವನ್ನ ಇಡೀ ಶಿಗ್ಗಾಂವ್ ತಾಲೂಕಿನಲ್ಲಿ ಮೂರು ಇಲಾಖೆಗಳು ಜಂಟಿ ಸಮೀಕ್ಷೆಯನ್ನು ಮಾಡಿ ಬರೆ ಅಂತ ಹೇಳಿರ್ತಕ್ಕಂಥದ್ದು ಇವತ್ತು ನಮಗೆ ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಹೆಂಗ ಬರೆ ಅನ್ನೋದು ನಮ್ಗೆ ಗೊತ್ತಿದೆ. ಮಾತಾಡಕ್ಕೆ ಧ್ವನಿ ಇದ್ದಿದ್ದಿಲ್ಲ, ಇವತ್ತು ನಮ್ಮ ಧ್ವನಿ ಬಂದಿದೆ. ಅದು ಒಂದು ಹೋರಾಟದ ಶಕ್ತಿಯಿಂದ ಇವತ್ತು ನಮ್ಮ ಧ್ವನಿ ಬಂದಿದೆ.
ಇವತ್ತು ಅಧಿಕಾರಿ ವರ್ಗದವರಲ್ಲಿ ವಿನಂತಿಯನ್ನು ಮಾಡ್ಕೊಳ್ತೇವೆ, ಯಾವ ತಪ್ಪು ಮಾಡ್ಯಾರಿ ನಮ್ಮ ರೈತರು, ಏನ್ ಅನ್ಯಾಯ ಮಾಡ್ಯಾರ? ಈ ವರ್ಷ ಮಳೆ ಆಯಿತು. ಮಳೆ ಆಗಿರ್ತಕ್ಕಂಥ ಸಂದರ್ಭದಲ್ಲಿ, ಬಿತ್ತನೆ ಮಾಡಿರ್ತಕ್ಕಂಥ ಸಂದರ್ಭದಲ್ಲಿ ಎಡೆ ಕುಂಟಿ ಹೊಡೆಯಕ್ಕಾಗಲಿಲ್ಲ. ನಮ್ಮ ಬೆಳೆ ಹುಟ್ಟಿದ್ವು, ಅದ್ರ ಜೊತೆಗೆ ಕಸಾನ ಹುಟ್ಟು, ಕಸಾನ.